ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು fruit with dry fruit salad ಮಾಡೋಣಂತೆ. ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ. 1 ಲೀಟರ್ ಹಾಲು ತಗೊಂಡಿದ್ದೀನಿ ನಾನು. ನಂದಿನಿದು ಬ್ಲೂ ತೊಗೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆದ್ಬಿಟ್ಟು ಕಾಯ್ಲಿಕ್ಕಿಡೋಣ. ಅದಕ್ಕೆ 10 ಚಮಚ ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಆ್ಯಪಲ್ಲು, ಪಿಯರು, ದಾಳಿಂಬ್ರೆ, ಗೋವಾ ಎಲ್ಲ ಹಾಕ್ಕೊಂಡು ಹಾಲನ್ನ ಚೆಂದಾಗಿ ತಿರುಗಿಸೋಣ. ಈಗ ವೆನಿಲಾ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಲು ಕುದಿಲಿಕ್ಕೆ ಬಂದಾಗ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಚೆಂದಾಗಿ. ಅದು ಎಲ್ಲ ಕೂಡ್ಕೋಬೇಕು ನೀಟಾಗಿ. ಅದು ಕೈ ಬಿಟ್ಬಿಟ್ರೆ ಮತ್ತೆ ಒಂಥರ ಆಗಿಬಿಡತ್ತೆ. ಅದಕ್ಕೆ ಚೆಂದಾಗಿ ಕೈ ಆಡಿಸ್ತಾನೇ ಇರಬೇಕು, ಸ್ಟಿರ್ ಮಾಡ್ತಾ ಇರಬೇಕು ಅದನ್ನು. ಅದು ಗಟ್ಟಿ ಆಗ್ತಾ ಬರುತ್ತೆ. ಅದು ಫುಲ್ಲು ಗಟ್ಟಿ ಆಗ್ತಾ ಆಗ್ತಾ ಬಂದಾಗ ನಾವು ನೋಡಿಬಿಟ್ಟು ಮತ್ತೆ ನಿಮಗೇನಾದರೂ ಬೇಕು ಇದು ಕಸ್ಟರ್ಡ್ ಪೌಡರು ಅಂದರೆ ಹಾಕ್ಕೋಬೇಕು. ಅದು ಗಟ್ಟಿ ಆದಮೇಲೆ ಒಂದು ಕಡೆ ಆರ್ಲಿಕ್ಕೆ ಇಟ್ಬಿಟ್ಟು ಹಣ್ಣುಗಳನ್ನೆಲ್ಲ ಇನ್ನೊಂದು ಬೌಲಿಗೆಲ್ಲ ತಕ್ಕೊಂಡು ಆಮೇಲೆ ಅದು ಫುಲ್ಲ ಆರತ್ತಲ್ವ, ಆರಿದ ಮೇಲೆ ಕಸ್ಟರ್ಡ್ ಮಾಡಿದ್ದನ್ನು ಅದರಲ್ಲಿ ಹಣ್ಣಿನಲ್ಲಿ ಹಾಕಿ ಚೆಂದಾಗಿ ಕಲಸಿ ಎಲ್ಲ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮು, ದ್ರಾಕ್ಷಿ, ನಿಮ್ಗೆ ಏನೇನು ಹಾಕ್ಬೇಕನ್ಸುತ್ತೆ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಎಲ್ರಿಗೂ ಕೊಡಿ. ಬಾಯ್.